ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಜ್ಞಾನದೇವ ಮನೆ ಬೋಲರೇ ಋಗ್ವೇದ, ಓಂಕಾರ ಮೂಲ ಶಬ್ದ ಪ್ರಣವಾಚ, ವೇದಾಂಚ ಆರಂಭಕರ್ತ ಮಾಜಾ ಪಶು, ವಿಧಿ ಉಪನ್ಯಾಸು ಸಾಂಗಪುಡೆ ಅಂತ ಹೇಳಿ ಜ್ಞಾನೇಶ್ವರ ಮಹಾರಾಜರು ಒಂದು ಕೋನನ ಮೇಲೆ ತಮ್ಮ ವರದ ಹಸ್ತವನ್ನಿಟ್ಟು ಹೇಳ್ತಾರೆ. ನಾ ಹೇಳಿದಂಗೆ ಋಗ್ವೇದವನ್ನು ನೀ ಹೇಳ್ಕೋತ ಹೋಗು. ಪ್ರಣವದ ಮೂಲ ಶಬ್ದ ಓಂಕಾರ ಆಗ್ಯದ. ವೇದದ ಆರಂಭವನ್ನು ನೀ ಈ ಓಂಕಾರದ ಮುಖಾಂತರ ಮಾಡು ಅಂತ ಹೇಳಿ ಕೋನವನ್ನು ಮುಟ್ಟಿದ ತಕ್ಷಣ ಆ ಕೋನ ಋಗ್ವೇದವನ್ನು ನುಡಿದಿತ್ತು. ಅಂದ ಮ್ಯಾಲ ಈ ಜ್ಞಾನೇಶ್ವರರು ಅದೆಂತಹ ಶಕ್ತಿ ಸಮರ್ಥರಿರಬಹುದಂಥೇಳಿ ನಾವು ತಿಳ್ಕೋಬಹುದು ನೋಡ್ರಿ. ಜ್ಞಾನೇಶ್ವರ ಮಹಾರಾಜರ ತಂದೆ ತಾಯಿಗಳು ಭಾಳ ಕಷ್ಟಪಟ್ಟಿದ್ದರು ಅವರು. ಜ್ಞಾನೇಶ್ವರ ಮಹಾರಾಜರ ತಂದೆ ಮತ್ತು ತಾಯಿ ಯಾಕೆ ಕಷ್ಟಪಡುವಂತಹ ಪರಿಸ್ಥಿತಿ ಬಂತು ಅಂದ್ರೆ, ಅವರ ತಂದೆಯವರಾದಂಥ ವಿಠ್ಠಲ ಪಂತರು, ತಾಯಿ ರುಕ್ಮಿಣಿ. ವಿಠ್ಠಲ ಪಂತರು ಅಧ್ಯಾತ್ಮದೊಳಗೆ ಬಹಳ ಮನಸ್ಸಿತ್ತು, ಪುಣ್ಯಕ್ಷೇತ್ರಗಳ ಸಂಚಾರ ಮಾಡ್ತಿದ್ರು. ಕಾಶಿ ಒಳಗೆ ಒಬ್ಬ ಗುರುಗಳ ಭೇಟಿಯಾಗಿ ಅಲ್ಲಿ ತಾವು ಮದುವೆಯಾಗಿದ್ದನ್ನು ಹೇಳಲಾರ್ದ ಸನ್ಯಾಸ ದೀಕ್ಷಾ ತೊಗೊಂಡು ಬಿಟ್ಟಿರ್ತಾರವ್ರು. ಮುಂದೆ ಅವರ ಧರ್ಮಪತ್ನಿ ರುಕ್ಮಿಣಿ ಗುರುಗಳಿಗೆ ದರ್ಶನಕ್ಕಂತ ಹೋದಾಗ ಸತ್ಪುತ್ರ ಪ್ರಾಪ್ತಿರಸ್ತು ಅಂತ ಆಶೀರ್ವಾದ ಮಾಡ್ತಾರೆ. ನಿನಗೆ ಸತ್ಪುತ್ರರು ಹುಟ್ಟಲಿ ಅಂತ ಹೇಳ್ಕ್ಯಾರ. ರುಕ್ಮಿಣಿ ಏನಂತಾಳಂದ್ರೆ ದುಃಖ ಪಡ್ತಾಳ ಗುರುಗಳ ಮುಂದೆ. ಯಾಕಂದ್ರೆ ನನ್ನ ಗಂಡ ಲೋಕ ಸಂಚಾರಕ್ಕೆ ತೀರ್ಥಯಾತ್ರಾ ಅಂತ ಹೋದ, ಹೊಳ್ಳಿ ಬಂದೇ ಇಲ್ಲ, ನನಗೆ ಮಕ್ಕಳು ಹೆಂಗಾಗವು ಅಂತ ಹೇಳ್ಕ್ಯಾರ. ಆವಾಗ ಸರ್ವಾಂತರ್ಯಾಮಿಗಳಾದಂಥ ಗುರುಗಳು ಗುರ್ತು ಹಿಡಿತಾರೆ. ಏನಂತಂದ್ರೆ, ಈಕೆ ನನ್ನ ಶಿಷ್ಯನದನ್ಲ ವಿಠ್ಠಲ ಪಂತ ಅವನ ಧರ್ಮಪತ್ನಿನ ಅಂತ ಗುರುತು ಹಿಡಿದು ವಿಠ್ಠಲ ಪಂತನನ್ನು ಸನ್ಯಾಸತ್ವದಿಂದ ಮುಕ್ತ ಮಾಡಿ ಮತ್ತವನನ್ನು ಹೊಳ್ಳಿ ಆಳಂದಿಗೆ ಕಳಿಸ್ತಾರೆ. ಅಲ್ಲಿ ಸಂಸಾರವನ್ನು ಮಾಡ್ತಾರೆ. ಆವಾಗ ಸಮಾಜದ ಒಂದು ನಿಂದನೆಗೆ ಗುರಿಯಾಗಬೇಕಾಗ್ತೈತಿ. ಅದ ಸಮಯದೊಳಗೆ ನಿವೃತ್ತಿನಾಥರು, ಜ್ಞಾನದೇವರು, ಸೋಪಾನದೇವರು ಮತ್ತು ಮುಕ್ತಾಬಾಯಿ ಅಂತ ಹೇಳ್ಕಾರ 4 ಜನ ಮಕ್ಕಳು ಇವರಿಗೆ ಹುಟ್ಟುತ್ತಾರೆ. ತಮ್ಮಿಂದ ತಮ್ಮ ಮಕ್ಕಳಿಗೆ ತೊಂದರೆ ಆಗಬಾರ್ದು, ಅವರಾದರೂ ಸುಖಿ ಇರಲಿ ಅಂತ ಹೇಳಿ ತಿಳ್ಕೊಂಡು ಇಂದ್ರಾಯಣಿ ನದಿಯೊಳಗೆ ಮುಳುಗಿ ವಿಠ್ಠಲ ಪಂತರು ಮತ್ತು ರುಕ್ಮಿಣಿಬಾಯಿ ತಮ್ಮ ದೇಹವನ್ನು ತ್ಯಜಿಸ್ತಾರೆ. ಅಷ್ಟಾದ್ರೂ ಸಹಿತ ಸಮಾಜ ಈ 4 ಜನ ಹುಡುಗರಿಗೆ ಭಾಳ ತೊಂದರೆ ಕೊಡ್ತಾರೆ. ಸಮಾಜ ಎಷ್ಟು ಕೆಟ್ಟ ಐತಿಪ್ಪ ಅಂತ ಹೇಳ್ಕಾರ ಮತ್ತು ಒಡೆದು ಹೇಳಬೇಕಾಗಿಲ್ಲ. ಭಾಳ ಊಟ ಮಾಡ್ತಿದ್ದೀಪ ಅಂದ್ರೆ ಬಕಾಸುರ ಅದಾನಂತಾರೆ, ಊಟನ ಮಾಡಲಿಲ್ಲ ಅಂತಂದ್ರೆ ಅದಕ್ಕೊಂದಂತಾರೆ, ದಪ್ಪಿದ್ದಂದ್ರೆ ಒಂದಂತಾರೆ, ತೆಳ್ಳಗಿದ್ರೆ ಒಂದಂತಾರೆ, ಕೆಂಪಗಿದ್ರೆ ಒಂದಂತಾರೆ, ಕರ್ರಗಿದ್ರೆ ಒಂದಂತಾರೆ. ಸಮಾಜ ಯಾರನ್ನು ಬಿಡುವುದಿಲ್ಲ. ಅದಕ್ಕೆ ದೈವಾಂಶ ಸಂಭೂತರಾಗಿದ್ರೂ ಸಹಿತ ಈ ಬಾಲಕರಿಗೆ ಭಾಳ ತೊಂದರೆ ಕೊಡ್ತಾರೆ. ಅಷ್ಟಾದ್ರೂ ಸಹಿತ 4 ಜನ ಸಮಾಜದೊಳಗೆ ಬರುವಂಥ ಎಲ್ಲ ತೊಂದರೆಗಳನ್ನು ಅನುಭವಿಸಿ ಮತ್ತು ದೇವರ ಧ್ಯಾನದೊಳಗೆ, ವಿಠ್ಠಲನ ಸ್ಮರಣೆಯೊಳಗೆ, ಸನ್ಮಾರ್ಗದೊಳಗನ ನಡೀತಿರ್ತಾರೆ. ಆವಾಗ ಪೈಠಣಕ್ಕೆ ಹೋಗಿ ನೀವು ಒಪ್ಪಿಗೆ ಪತ್ರವನ್ನು ತಗೊಂಡು ಬರಬೇಕು ಅಂತ ಹೇಳಿದಾಗ ಆ ಒಂದು ಏನು ಸಮಾಜ ಅವರನ್ನು ಬಾಹಿರ್ ಮಾಡಿತ್ತು, ಅವರನ್ನು ಮತ್ತೊಳಗೆ ಕರ್ಕೋಬೇಕಂಥೇಳಿ ಒಪ್ಪಿಗೆ ಪತ್ರ ತರಬೇಕಂತ ಹೇಳಿ ಧರ್ಮಾಧಿಕಾರಿ ಹಂತಕ್ಕೆ ಹೋದಾಗ ಒಂದು ಘಟನೆ ನಡೀತೈತಿ. ಅದನ್ನು ಒಂದು ಸಾರಿ ಹೇಳಿದೆ ನಿಮಗೆ. ಎಲ್ಲರಲ್ಲಿಯೂ ಸಹಿತ ಬ್ರಹ್ಮಸ್ವರೂಪ ಐತಿ, ಪರಮಾತ್ಮ ಸರ್ವಾಂತರ್ಯಾಮಿ ಅದಾನ, ಎಲ್ಲದರಲ್ಲಿಯೂ ಪರಮಾತ್ಮ ಅದಾನ ಅಂತ ಹೇಳಿದಾಗ ಒಂದು ಕೋನವನ್ನು ತೋರಿಸಿ, ಈ ಕೋಣದೊಳಗೂ ಇದ್ರೆ ಇದರ ಕಡೆಯಿಂದ ವೇದವನ್ನು ನುಡಿಸಂತ ಹೇಳಿದಾಗ ಜ್ಞಾನೇಶ್ವರರು ಏನು ಮಾಡಿದ್ರಂದ್ರೆ ಕೋನನ ಬಾಯಿಂದ ಋಗ್ವೇದವನ್ನು ನುಡಿಸಿದ್ರು. ಎಷ್ಟೋ ಜನ ಇವರನ್ನು ಅನುಸರಿಸುತ್ತಿದ್ದರು, ಎಷ್ಟೋ ಜನ ಇವರನ್ನು ನಿಂದಾನೂ ಮಾಡ್ತಿದ್ರು. ಎಲ್ಲವನ್ನೂ ಸಮಾನವಾಗಿ ಇಟ್ಕೊಂಡು ಹೊಂಡಂಥ ಪುಣ್ಯಾತ್ಮರಿದ್ದರು. 16 ವರ್ಷದವರು ನಿವೃತ್ತಿನಾಥರಿದ್ದರು. 14 ವರ್ಷದವರು ಜ್ಞಾನೇಶ್ವರರಿದ್ದರು. ಬರೀ 10 ವರ್ಷದವರು ಒಂದು ಮಾತು ಹೇಳ್ತಾರೆ, ಏನಂತಂದ್ರೆ ಆ ಸಮಯದೊಳಗೆ ಕಡೆಯ ಮಗಳಾದಂಥ ಮುಕ್ತಾಬಾಯಿಗೆ ಬರೀ 6 ವರ್ಷ ಇದ್ದು ಅಂತ ನೋಡ್ರಿ. 6 ವರ್ಷದ ಬಾಲಕಿ ಮುಕ್ತಾಬಾಯಿ. ಈ ಮುಕ್ತಾಬಾಯಿಯನ್ನು ಭಗವತಿಯ ಸ್ವರೂಪ ಅಂತನ ಕರೀತಾರೆ. ಸಾಕ್ಷಾತ್ ಭಗವತಿ ಸರಸ್ವತಿನ ಈ ಜ್ಞಾನದೇವನ ತಂಗಿ ಮುಕ್ತಾಬಾಯಿಯಾಗಿ ಜನ್ಮವನ್ನು ತಾಳಿದ್ಲು ಅಂತ ಹೇಳ್ತಾರೆ. ನಿವೃತ್ತಿನಾಥರು, ಜ್ಞಾನೇಶ್ವರರು ಮತ್ತು ಸೋಪಾನ ಕಾಕ, ಮುಕ್ತಾಬಾಯಿ ಇವರು ಮೂರು ಜನ ಏನು ಮಾಡ್ತಿದ್ರಂದ್ರೆ ಲೋಕ ಸಂಚಾರವನ್ನು ಮಾಡ್ತಿದ್ರು. ಮಹಾರಾಷ್ಟ್ರದೊಳಗನ ಬರುವಂತಹ ಪುಣತಾಂಬೆ ಅನ್ನುವಂಥ ಒಂದು ಹಳ್ಳಿ, ಆ ಪುಣತಾಂಬೆ ಒಳಗೆ 1400 ವರ್ಷ ಬದುಕಿದಂತಹ ಮಹಾನ್ ತಪಸ್ವಿ ಸಾಕ್ಷಾತ್ ಪರಮಾತ್ಮನ ಸ್ವರೂಪರಾದಂಥ ಚಾಂಗದೇವ ಮಹಾರಾಜರು ಇದ್ದರು. ಈ ಚಾಂಗದೇವ ಮಹಾರಾಜರ ಒಂದು ವಿಶೇಷವಾದಂಥ ಕ್ಷೇತ್ರ ಕರ್ನಾಟಕದ ನವಲಗುಂದದ ಹತ್ತಿರ ಇರುವಂತಹ ಯಮನೂರ ಅಲ್ಲಿನೂ ಸಹಿತ ಈ ಮಹಾತ್ಮರ ಒಂದು ಕುರುಹು. ಇದೇನು ಪುಣತಾಂಬೆ ಐತಿ, ಅಹಮದನಗರ ಜಿಲ್ಲೆ ಒಳಗೆ ಬರುವಂತಹ ಪುಣತಾಂಬೆ, ಅಲ್ಲಿದ್ದಂತಹ ಚಾಂಗದೇವರ ಒಂದು ಕುರುಹು ಯಮನೂರಿನೊಳಗೆ. ಅಲ್ಲಿ ಹೇಳ್ತಾರೆ ಏನಂತಂದ್ರೆ, 100 ವರ್ಷಕ್ಕೆ ಒಮ್ಮೆ ಯಮ ಆ ಚಾಂಗದೇವ ಮಹಾರಾಜರನ್ನು ಕರ್ಕೊಂಡು ಹೋಗಕ್ಕೆ ಬರ್ತಿದ್ದಂತ. ಅವರು ಯೋಗ ಶಕ್ತಿಯಿಂದ ತಮ್ಮ ಒಂದು ಜೀವವನ್ನು ಶಿಖಾಚಕ್ರಕ್ಕೆ ಏರಿಸ್ಕೊಂಡು ಕೂಡ್ತಿದ್ರು. ಆವಾಗ ಯಮ ಮತ್ತವ್ರನ್ನಲ್ಲೇ ಬಿಟ್ಟು ಹೋಗ್ತಿದ್ದ. ಒಂದು ಸಾರಿ ಅಲ್ಲ, ಎರಡು ಸಾರಿ ಅಲ್ಲ, ಮೂರು ಸಾರಿ ಅಲ್ಲ, 14 ಸಾರಿ ಚಾಂಗದೇವರನ್ನು ಕರ್ಕೊಂಡು ಹೋಗ್ಬೇಕಂತೇಳಿ ಯಮಧರ್ಮ ಭೂಮಿಗೆ ಬಂದಿದ್ದ. ಪರಮಾತ್ಮ ಹೇಳ್ತಾನ, ಒಬ್ಬನ್ನ ಕರ್ಕೊಂಡು ಬರೋಕ್ಕೆ ಎಷ್ಟು ಸರಿ ಹೊಂಟು, ಯಾವ ಊರಿಗೆ ನೀ ಅವನ ಕರ್ಕೊಂಡು ಬರಕ್ಕೆ ಹೊಂಟಿಯೋ ಆ ಊರಿಗೆ ಯಮನ ಊರು ಯಮನೂರಂತನ ಹೆಸರು ಬೀಳಲಿ ಅಂತ ಹೇಳಕ್ಯಾರ ಪರಮಾತ್ಮ ಅಂದಿದ್ದಂತ. ಅದಕ್ಕಾಗಿ ಇವತ್ತಿನ ಮಠನೂ ಸಹಿತ ಆ ಪುಣ್ಯಕ್ಷೇತ್ರಕ್ಕೆ ಯಮನೂರು ಅಂತನ ಕರೀತಾರೆ. ಆ ಚಾಂಗದೇವ ಮಹಾರಾಜರ ಮೂಲ ಸ್ಥಾನ ಪುಣತಾಂಬೆ. ಪುಣತಾಂಬೆ ಒಳಗೆ 1400 ವರ್ಷ ಬದುಕಿದಂಥ ಪುಣ್ಯಾತ್ಮರಿದ್ದರು ಚಾಂಗದೇವ ಮಹಾರಾಜರು. ಭಾಳ ಖಡಕ್ಕಿದ್ರಂತವ್ರು. ವರ್ಷಾನುಗಂಟ್ಲೆ ಅವ್ರು ಏನು ಮಾಡ್ತಿದ್ರಂದ್ರೆ ಸಮಾಧಿ ಸ್ಥಿತಿ ಒಳಗೆ ಕುಂತು ಬಿಡ್ತಿದ್ರು. ಅವ್ರ ಕಣ್ಣು ಬಿಟ್ಟು ನೋಡಿದ್ರಪ್ಪ ಅಂತಂದ್ರೆ ಸತ್ತ ಹೆಣಗಳನ್ನು ಅವ್ರ ಮುಂದೆ ಚೆಲ್ಲಿದ್ರಂದ್ರೆ ಅವೆಲ್ಲ ಜೀವಂತಾಗಿ ಹೋಗಿಬಿಡ್ತಿದ್ದು. ಅಷ್ಟು ಶಕ್ತಿ ಇತ್ತು ಅವರ ತಪಸ್ಶಕ್ತಿ. ವರ್ಷಾನುಗಂಟ್ಲೆ ಯಾರಾದರೂ ಸತ್ರಪ್ಪ ಅಂದ್ರೆ ಅಲ್ಲೇ ತಂದ ಪ್ರೇತಗಳನ್ನು ಒಗೆದು ಬಿಡೋರು. ಅವರ ಕಣ್ಣು ತೆಗೆದ್ರಪ್ಪ ಅಂದ್ರೆ ಮತ್ತೆ ಜೀವಂತಾಗಿ ಎಲ್ಲರೂ ಅವ್ರವ್ರ ಮನೆಗೆ ಹೋಗಿಬಿಡೋರು. ಈ 4 ಜನ ಹುಡುಗರು ಈ ಪುಣತಾಂಬಿಗೆ ಸಂಚಾರ ಮಾಡ್ಕೋತ ಬರ್ತಾರೆ. ಹೆಣಗಳ ರಾಶಿ ಬಿದ್ದಿರ್ತೈತಿ. ಅದನ್ನು ನೋಡಿ 6 ವರ್ಷದ ಬಾಲಕಿ ಮುಕ್ತಾಬಾಯಿ ತಮ್ಮ ಅನ್ನಗಳನ್ನು ಕೇಳ್ತಾಳ, ಅನ್ನಂದಿರನ್ನು, ಏನಂದ್ರೆ ಈ ಹೆಣಗಳ ರಾಶಿ ಯಾಕೆ ಬಿದ್ದೈತಿ ಅಂಥೇಳಿ. ಆವಾಗ ಅಲ್ಲಿದ್ದಂಥ ಆ ಪುಣತಾಂಬಿಯ ಜನ ಹೇಳ್ತಾರೆ ಏನಂದ್ರೆ, ಅಲ್ಲಿ ಎದುರಿಗೆ ಕೂತಾರಲ್ಲ ಅವರು ನಮ್ಮ ಗುರುಗಳು ಚಾಂಗದೇವ ಮಹಾರಾಜರು. ಅವರಿಗೆ 1400 ವರ್ಷ ವಯಸ್ಸಾಗ್ಯದ. 1400 ಜನ ಅವರ ಪಟ್ಟದ ಶಿಷ್ಯರಿದ್ದಾರೆ. ನಾಳಿನ ದಿವಸ ಅವರ ಕಣ್ಣು ಬಿಡ್ತಾರ. ಅವರ ಕಣ್ಣು ಬಿಟ್ಟು ಕೂಡಲೇ ಅವರ ದೃಷ್ಟಿ ಎಲ್ಲಿ ಆ ಹೆಣದ ಮೇಲೆ ಬೀಳ್ತೈತಲ್ಲ, ಆ ಹೆಣಗಳೆಲ್ಲವೂ ಸಹಿತ ಜೀವಂತವಾಗಿ ಹೋಗ್ತಾವ ಅಂತ ಅಂತಾರವರು. ಆವಾಗ 6 ವರ್ಷದ ಮುಕ್ತಾಬಾಯಿ ಏನು ಮಾಡಿದ್ಲಂದ್ರೆ, ತಮ್ಮ ಸಹೋದರ ಅಣ್ಣನಾದಂಥ ಜ್ಞಾನೇಶ್ವರ ಮಹಾರಾಜರ ಕಡೆ ನೋಡ್ತಾಳೆ. ಆವಾಗ ಜ್ಞಾನೇಶ್ವರ ಮಹಾರಾಜರು ಆ ಸಹೋದರಿ ಮುಕ್ತಾಬಾಯಿಯ ಕಿವಿ ಒಳಗೆ ಸಂಜೀವಿನಿ ಮಂತ್ರವನ್ನು ಹೇಳಿಬಿಡ್ತಾರೆ. ಮುಕ್ತಾಬಾಯಿ ಏನು ಮಾಡ್ತಾಳಂದ್ರೆ, ಅಲ್ಲೇ ಎಷ್ಟೋ ದಿವಸದ ಹಿಂದೆ ಒಂದು ನಾಯಿ ಸತ್ತು ಬಿದ್ದು ಒಣಗಿ ಹೋಗಿ ಬರೀ ಎಲುಬು ಬಿದ್ದಿತ್ರಿ. ಆ ಒಂದು ಎಲುಬು ಅದರಾಗಿಂದ ತಗೊಂಡ ಆ ಹೆಣಗಳ ಮೇಲೆ ನಿವಾಳಿಸಿ ನಿಂತ್ಲಂತ. ನಿಂದ್ರಗುಡ್ದ ಅಂದ್ರೆ ಏನು ಸತ್ತು ಬಿದ್ದಿದ್ದ ಹೆಣಗಳನ್ನು ಚೆಲ್ಲಿದ್ರೆ ಅಲ್ಲಿ ಅವು ಇದ್ದಿದ್ದು ಹೆಣಗಳು ಆ ಎಲ್ಲ ಹೆಣ ಜೀವಂತ ಆಗಿಬಿಟ್ವಂತ. ಆವಾಗ ಅಲ್ಲಿದ್ದಂಥ ಪುಣತಾಂಬಿಯ ಭಕ್ತರೆಲ್ಲರೂ ಜನ ನೋಡಿ ಆಶ್ಚರ್ಯಚಕಿತರಾದರು. ಕೇವಲ 6 ವರ್ಷದ ಹುಡುಗಿ ಕೈಯಾಗಿಂದು ಯಾವದ ಒಂದು ಮಂತ್ರದಂಡೋ ಏನದ ಅಂದ ಕೂಡಲೇ ಅದನ್ನು ಚೆಲ್ಲಿಳಂತ. ಆ ಎಲುಬು ಬಿದ್ದು ಕೂಡಲೇ ಅದು ಯಾವ ನಾಯಿ ಸತ್ತಿತ್ತಲ್ಲ ಅದು ಹೊಳ್ಳಿ ಮತ್ತೆ ಜೀವಂತಾಗಿ ನಾಯಿಯಾಗಿ ಎದ್ದು ಓಡಿಬಿಡ್ತಂತ. ಎಷ್ಟೋ ವರ್ಷದ ಹಿಂದೆ ಸತ್ತು ಬಿದ್ದಂಥ ನಾಯಿ ಎಲುಬ ಅದನ್ನು ಬರೀ ನಿವಾಳಿಸಿಕ್ಯಾರ ನೂರಾರು ಹೆಣಗಳನ್ನು ಜೀವಂತಗೊಳಿಸಿದ್ಲು. ಆ ನಾಯಿಯನ್ನು ಸಹಿತ ಜೀವಂತ ಮಾಡಿ ಓಡಿಸಿದಳಲ್ಲ ಅಂತ ಹೇಳಿಕ್ಯಾರ ಆ ಹುಡುಗರನ್ನು ಕೊಂಡಾಡಕತ್ತರು. ಎಲ್ಲ ಕೂಡಿ 14, 16, 6, 10 ವರ್ಷದ ಹುಡುಗರು. ಎಷ್ಟು ಶಕ್ತಿ ಅಂತ ಹೇಳ್ತಾರೆ ಎಲ್ಲರಿಗೂ ಮನುಷ್ಯನೊಳಗೆ ಬಂತು. ಮಾರನೇ ದಿನ ಅಂದರೆ ಚಾಂಗದೇವ್ ಮಹಾರಾಜರು ಕಣ್ಣು ತೆಗಿತಾರ, ಒಂದು ಹೆಣ ಇಲ್ಲ. ಆ ಪುಣತಾಂಬಿಯ ಭಕ್ತರನ್ನು ಕೇಳ್ತಾರ, ಯಾಕೋ ಈ ವರ್ಷ ಯಾರೂ ಸತ್ತಿಲ್ಲೇನ ಅಂಥೇಳಿ. ಭಾಳ ಜನ ಸತ್ತಾರ, ಆದ್ರೆ ನಿನ್ನೆ 4 ಜನ ಹುಡುಗರು ಬಂದಿದ್ದು, ಅದರೊಳಗೆ 6 ವರ್ಷದ ಮುಕ್ತಾಬಾಯಿಯನ್ನು ಹುಡುಗಿ ಒಂದು ನಾಯಿ ಎಲವನ್ನು ತೋರಿಸಿ ಆ ಹೆಣಗಳನ್ನು ಜೀವಂತಗೊಳಿಸಿದ್ಲು ಅಂತ ಹೇಳಿದ ಕೇಳಿ ಚಾಂಗದೇವ ಮಹಾರಾಜರಿಗೆ ಆಶ್ಚರ್ಯ ಆಯ್ತು. ಅವ್ರನ್ನ ಭೇಟಿ ಆಗಬೇಕು, ಆ ಹುಡುಗಿ ಯಾರಂತ ನೋಡಬೇಕು ಅಂಥೇಳಿ ವಿಚಾರ ಮಾಡಿ ಏನು ಅವರಿಗೆ ಪತ್ರ ಬರಿಬೇಕಂತ ತಿಳಿಲಾರದ ಖಾಲಿ ಪತ್ರ ಕೊಟ್ಟು ಕಳಿಸಿದ್ರು. ಆವಾಗ ಕೆಲವೊಂದು ಅಭಂಗಗಳನ್ನು ಬರೆದು ಜ್ಞಾನೇಶ್ವರ ಮಹಾರಾಜರು ಕಳಿಸಿಕೊಟ್ಟಿದ್ರು. ಅವುಗಳನ್ನು ಏನಂತ ಹೇಳಿ ಕರೆದ್ರಪ್ಪ ಅಂದ್ರೆ ಚಾಂಗದೇವ ಪಾಶಷ್ಟಿ ಅಂತ ಹೇಳಿ ಕರ. 65 ಓವಿಗಳ ಒಂದು ಪತ್ರವನ್ನು ಬರೆದು ಕಳಿಸ್ತಾರೆ. ಅದನ್ನು ಏನಂತ ಹೇಳಿ ಕರೆದ್ರಪ್ಪ ಅಂದ್ರೆ ಚಾಂಗದೇವ ಪಾಶಷ್ಟಿ ಅಂತ ಹೇಳಿ ಕರ. ಅದರೊಳಗೆ ಯಾವುದು ಜ್ಞಾನ, ಯಾವುದು ಅಜ್ಞಾನ, ಯಾವುದರಿಂದ ಮೋಕ್ಷ, ಯಾವುದು ನಿಜವಾದ ಸಾಧನೆ ಅಂತ ಹೇಳ್ಕಾರ ಬರೆದಿದ್ರು ಅದರೊಳಗೆ. ಆವಾಗ ಚಾಂಗದೇವ ಮಹಾರಾಜರಿಗೆ ಅನಿಸ್ತೈತಿ, 1400 ವರ್ಷ ಏನನ ಜೋಪಾನ ಮಾಡಿಟ್ಕೊಂಡೆ ಈ ಶರೀರ, ಇದು ಒಂದಿಲ್ಲ ಒಂದು ದಿವಸ ಹೋಗೋದನ್ನು ನಶ್ವರ ಆಯ್ತು ಅಂತ ಹೇಳಿ ತಿಳ್ಕೊಂಡು ಅವರಿಗೆ ಜ್ಞಾನೋದಯ ಆಗಿ ಅವ್ರಿಗೇನು ಮಾಡ್ತಾರಪ್ಪ ಅಂತಂದ್ರೆ ಹುಲಿ ಮೇಲೆ ಕುಂತು ಹಾವಿನ ಚಾಟಿಯನ್ನು ಮಾಡಿಕೊಂಡು 1400 ಶಿಷ್ಯರೊಡನೆ ಬರ್ತಿರ್ತಾರೆ. ಆವಾಗ 4 ಜನ ಸಹೋದರ ಸಹೋದರಿ ಎಲ್ಲರೂ ಏನು ಮಾಡ್ತಾರಂದ್ರೆ ಹಾಳವಾಡಿಯನ್ನು ನಡೆಸಿ ಒಂದು ಸುಂದರವಾದಂಥ ಪವಾಡವನ್ನು ಮಾಡ್ತಾರೆ. ಆ ಸಮಯದೊಳಗೆ ಚಾಂಗದೇವ ಮಹಾರಾಜರು ಏನು ಮಾಡ್ತಾರಂದ್ರೆ ಅವರಿಗೆ ಶರಣಾಗಿ ಅತ್ಯಂತ ಕಿರಿಯ ವಯಸ್ಸಿನವಳಾದಂಥ ಮುಕ್ತಾಬಾಯಿಯನ್ನು ತಮ್ಮ ಗುರುವನ್ನಾಗಿ ಮಾಡಿಕೊಂಡು ಮೋಕ್ಷ ಮಾರ್ಗವನ್ನು ಕೇಳ್ತಾರೆ. ಆವಾಗ ಮುಕ್ತಾಬಾಯಿ ಏನು ಮಾಡ್ತಾಳಂದ್ರೆ ಮೋಕ್ಷ ಬೋಧೆಯನ್ನು ಚಾಂಗದೇವ ಮಹಾರಾಜರಿಗೆ ಮಾಡ್ತಾಳೆ. ಚಾಂಗದೇವ ಮಹಾರಾಜರು ಸಂತೋಷಭರಿತರಾಗಿ ಆನಂದ ಬಾಷ್ಪಗಳನ್ನು ಸುರಿಸ್ಕೋತ, ಹಿರಿಯರಾದಡೇನು ಕಿರಿಯರಾದಡೇನು ಅರಿವಿಂಗೆ ಹಿರಿದು ಕಿರಿದು ಉಂಟೇ ಅಯ್ಯ, ಆದಿ ಅನಾದಿ ಇಲ್ಲದಂದು ಅಜಾಂಡ ಬ್ರಹ್ಮಾಂಡ ಪೋಟಿಗಳು, ಉದಯವಾಗದಂದು ಗುಹೇಶ್ವರ ಲಿಂಗದಲ್ಲಿ ನೀನೊಬ್ಬನೇ ಮಹಾಜ್ಞಾನಿ ಎಂಬುದ ಕನ ಬಂದಿತ್ತು ಚನ್ನಬಸವಣ್ಣ ಅನ್ನೋರಂಗ 6 ವರ್ಷದ ಮುಕ್ತಾಬಾಯಿ 1400 ವರ್ಷದ ಚಾಂಗದೇವ ಮಹಾರಾಜರಿಗೆ ಗುರುವಾಗಿ ಮೋಕ್ಷವನ್ನು ಅನುಗ್ರಹಿಸಿದ್ಲು.
ಎಂತೆಂತಹ ಪುಣ್ಯಾತ್ಮರು ನಮ್ಮ ಭಾರತದೊಳಗೆ ಜನ್ಮ ತಾಳಿದರು. ಅಂತಹ ಚಾಂಗದೇವ ಮಹಾರಾಜರದು, ಅಂತಹ ನಿವೃತ್ತಿ, ಜ್ಞಾನದೇವ, ಸೋಪಾನದೇವ, ಮುಕ್ತಾಬಾಯಿ ಇವರ ಕೃಪಾದೃಷ್ಟಿ ನಮ್ಮ ಮೇಲೆ ಯಾವಾಗಲೂ ಸಹಿತ ಸದಾಕಾಲ ಇರಲಿ ಅಂಥೇಳಿ ಬೇಡೋದು. ಯಾವಾಗ ತಮ್ಮ ಅವತಾರ ಕಾರ್ಯ ಸಮಾಪ್ತ ಆಗುವಂಥ ಸಮಯ ಬರ್ತೈತಿ, 21ನೇ ವರ್ಷ ಜ್ಞಾನೇಶ್ವರರಿಗೆ 1296 ಅಕ್ಟೋಬರ್ 25ನೇ ತಾರೀಕಿಗೆ ಸಂಜೀವಿನಿ ಸಮಾಧಿಯನ್ನು ಜ್ಞಾನೇಶ್ವರ ಮಹಾರಾಜರು ತಗೊಳ್ತಾರೆ. ಆವಾಗ ದುಃಖಭರಿತರಾಗಿ ಎಲ್ಲರೂ ಸಹಿತ ಬ್ಯಾಡಂದ್ರೂ ಸಿಗುತ್ತೆ, ಜ್ಞಾನೇಶ್ವರ ಮಹಾರಾಜರು ಆನಂದದಿಂದ ಸಮಾಧಿಯನ್ನು ತಗೊಂಡ್ಬಿಡ್ತಾರೆ. ಆಮೇಲೆ ಸ್ವಲ್ಪ ದಿವಸನೊಳಗನ ಬರೀ 8 ತಿಂಗಳ ಅವಧಿ ಒಳಗೆ ಅವರು 3 ಮಂದಿ ಸಂಜೀವಿನಿ ಸಮಾಧಿಯನ್ನು ತಗೊಳ್ತಾರೆ. ಏನು ಮಾಡ್ತಾರಂತಂದ್ರೆ, ಸೋಪಾನ ದೇವರು ಸಾಸ್ವಾಡ ಅನ್ನುವಂಥ ಒಂದು ಕ್ಷೇತ್ರದೊಳಗೆ ಸಮಾಧಿಯನ್ನು ತಗೊಳ್ತಾರೆ. ಮೇಹೂನ್ ಅನ್ನುವಂಥ ಒಂದು ಕ್ಷೇತ್ರದೊಳಗೆ ಮುಕ್ತಾಬಾಯಿ ಸಮಾಧಿಯನ್ನು ತಗೊಳ್ತಾಳೆ. ತಂದೆ ತಾಯಿಗಳ ಮರಣದ ನಂತರ ತಂದೆ ತಾಯಿಯ ಸ್ಥಾನದೊಳಗೆ ಅವರ ಹಿರಿಯ ಅಣ್ಣನಾದಂಥ ನಿವೃತ್ತಿನಾಥರಿರ್ತಾರೆ. ಅದಕ್ಕಾಗಿ ಜ್ಞಾನೇಶ್ವರರ ಸಮಾಧಿಯಾದ ನಂತರ, ಸೋಪಾನದೇವರ ಸಮಾಧಿಯಾದ ನಂತರ, ಮುಕ್ತಾಬಾಯಿ ಸಮಾಧಿ ಆದ ನಂತರನ ಈ ಹಿರಿಯ ಸಹೋದರರಾದಂಥ ನಿವೃತ್ತಿನಾಥರನು ಸಹಿತ ತ್ರಂಬಕೇಶ್ವರದೊಳಗೆ ಸಮಾಧಿಯನ್ನು ತಗೊಳ್ತಾರೆ. ತ್ರಂಬಕೇಶ್ವರದ ಒಂದು ಗುಹೆ ಒಳಗೆ ಅವರಿಗೆ, ಅಂದ್ರೆ ಬ್ರಹ್ಮಗಿರಿ ಒಳಗೆ ಅವರಿಗೆ ಗುರುವಿನ ಸಾಕ್ಷಾತ್ಕಾರ ಆಗಿರ್ತದೆ. ಅದ ಸ್ಥಳದೊಳಗನ ನಿವೃತ್ತಿನಾಥರು ಸಹಿತ ಸಮಾಧಿಯನ್ನು ತಗೊಳ್ತಾರೆ. ಅದಕ್ಕೆ ಇಂತಹ ಪವಿತ್ರವಾದಂಥ ಪುಣ್ಯ ಕಥೆಗಳನ್ನು ಹೇಳೋದು ಕೇಳೋದು ಅಂದ್ರೆ ಪೂರ್ವಜನ್ಮದ ಪುಣ್ಯ ಬೇಕ್ರಿ. ಸಿಕ್ಕವರಿಗೆ ಸಿಗೋದಿಲ್ಲ. ನಮಗೆ ಸಿಕ್ಕೈತಿಪ್ಪ ಅಂದ್ರೆ ನಮ್ಮದು ಪೂರ್ವಜನ್ಮದ ಪುಣ್ಯನ. ಅದಕ್ಕಾಗಿ ನಾವು ಸಹಿತ ನಮ್ಮೊಳಗಿದ್ದಂಥ ಅಹಂಕಾರವನ್ನು ಕಳ್ಕೊಂಡು ಜ್ಞಾನವಂತರಾಗಿ ಮುಕ್ತರಾಗೋಣ ಅಂಥೇಳಿ ಪ್ರಾರ್ಥನೆ ಮಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.